ಬಡಗುತಿಟ್ಟಿನ ಪ್ರಸಿದ್ಧ ಭಾಗವತರು raghavendra acharya jansale sir, ನಿಮ್ಮ ಮಾತಿಗಾಗಿ ಮಾತಿನ ಮಂಟಪಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ಕರಜೋಡಿಸಿ ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ ಊಜಿಕಡ್ಡಿ ಬಸವಣ್ಣ ಇದೇ ಹೇಳಬೇಕು, ಯಾಕೆ ಕೇಳಿದರೆ ಅವರು ಅತಿ ಖ್ಯಾತಿ ಪಡೆದಿದ್ದೇ ಊಜಿಕಡ್ಡಿ ಎಂಬ ಒಂದು ಹಾಸ್ಯದಿಂದ ಅವರ ಕೀರ್ತಿ ಅತಿ ಎತ್ತರಕ್ಕೇರಿದೆ. ನಮ್ಮ ಬಸವಣ್ಣನ ಸಣ್ಣಿಂದ ನಾವೆಲ್ಲ ನೋಡಿದವರೇ, ನನಗತಿ ಆಪ್ತಿಯ ಮಿತ್ರರು ಹೌದು. ಇವತ್ತು ಬಸವಣ್ಣನ ಜೀವನದ ಸಾರ್ಥಕದ ಕ್ಷಣ ಎಂಬುದಾಗಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಇದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಜಗದೀಶಣ್ಣ. ಮೊದಲಾದ ಚಪ್ಪಾಳೆ ಅವರಿಗೆ ಬರಬೇಕು. ಯಾಕಂದರೆ ಜಗದೀಶ್ರು ಈ ಕಾರ್ಯಕ್ರಮ ಸಂಯೋಜನೆ ಮಾಡೋ ಮುನ್ನ ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಬಸವಣ್ಣನಿಗೊಂದು ಒಳ್ಳೆ ಕಾರ್ಯಕ್ರಮ ಆಗಬೇಕು ಜನ್ಸಾಲೆಯವರೇ, ನಿಮ್ಮ ಸಂಪೂರ್ಣ ಸಹಕಾರ ಬೇಕಂತೇಳಿ ಹೇಳಿದರು. ಆವತ್ತಿ ನಾನು ಮಾ ಅವ್ರ ಹತ್ರ ಹೇಳಿದೆ, ಏನು ಸಹಾಯ ಸಹಕಾರ ಬೇಕು ಅದಕ್ಕೆ ನಾನು ಸದಾ ಸಿದ್ಧ ಇದ್ದೇನೆ. ನಮ್ಮೂರಿನ ಬಸವಣ್ಣನನ್ನು ಅಭಿನಂದಿಸುವುದು ಅಥವಾ ಯಕ್ಷಗಾನ ಮಾಡುವುದು ಅದೆಲ್ಲ ನಮಗೆ ಹೆಮ್ಮೆಯ ಸಂಗತಿ ಎಂಬುದಾಗಿ ಅವರಿಗೆ ಪ್ರೀತಿಯಿಂದ ಹೇಳಿದ್ದೇನೆ. ಅದರಂತೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ಅದರ ಜೊತೆಯಲ್ಲಿ ನಮ್ಮ ಹಾಸ್ಯಗಾರರಾಗಿರುವಂಥ ಲಕ್ಷ್ಮಣಣ್ಣ ಮತ್ತು ಸ್ತ್ರೀ ಪಾತ್ರಧಾರಿಯಾಗಿರುವಂಥ ಕೃಷ್ಣಣ್ಣ, ಒಬ್ಬರು ಅರುವತ್ತು, ಒಬ್ಬರು ಹತ್ತತ್ರ ಐವತ್ತು, ಒಬ್ಬರು ನಲವತ್ತು, ಈ ಮೂರು ವಯಸ್ಸಿನ ತ್ರಿಮೂರ್ತಿಗಳನ್ನು ಈ ವೇದಿಕೆಯಲ್ಲಿ ನಾವಂತೂ ಸನ್ಮಾನಿಸುವಂಥ ಸೌಭಾಗ್ಯ ಈ ಒಂದು ಕಾರ್ಯಕ್ರಮದ ಸಂಯೋಜಕರಿಂದ ನಮಗೆ ಒದಗಿ ಬಂದಿದೆ. ಲಕ್ಷ್ಮಣಣ್ಣ ಮತ್ತು ನಮ್ಮ ಕೃಷ್ಣಣ್ಣ ಯಾವುದೇ ಒಂದು ಪ್ರಚಾರವನ್ನು ಬಯಸದ ಶ್ರೇಷ್ಠ ಕಲಾವಿದರು. ಯಾಕಂದರೆ ಅವರು ಪ್ರವರ್ಧಮಾನಕ್ಕೆ ಬರುವಂಥ ಕಾಲಘಟ್ಟದಲ್ಲಿ ಈ ವಾಟ್ಸಪ್ಪು, ಫೇಸ್ಬುಕ್ಕು ಇಂಥದ್ದೆಲ್ಲ ಇರಲಿಲ್ಲ. ಈಗ ಅದೆಲ್ಲ ಇದಾಗಿ ಕಲಾವಿದ ಒಂದು ಅತಿ ಪ್ರಸಿದ್ಧಿ ಪಡಲಿಕ್ಕೆ ಈ ಒಂದು ಮಾಧ್ಯಮಗಳ ಕೆಲಸ ಅತಿ ಹೆಚ್ಚು. ಅಂಥ ಕಾಲಘಟ್ಟದಲ್ಲೂ ಸಹ ಸಾಂಪ್ರದಾಯಿಕ ಹಾಸ್ಯಗಾರರಾಗಿ ನಮ್ಮ ಲಕ್ಷ್ಮಣಣ್ಣ ಇವತ್ತು ಜನಮಾನಸದಲ್ಲಿ ಒಳ್ಳೆ ಹೆಸರು ಮಾಡಿರುವಂಥ ಒಂದು ಶ್ರೇಷ್ಠ ಹಾಸ್ಯಗಾರರು. ಹಾಗೆ ನಮ್ಮ ಹೊಸಂಗಡಿ ಅಂತೇಳಿ ಹೇಳಿದ್ರ ಕೂಡಲೇ ನಮಗೆ ಮೊದಲಾಗಿ ನೆನಪಾಗುವುದು ಜೈರಾಮಣ್ಣ. ಆ ವರ್ಷ ಸಾಲಿಗ್ರಾಮ ಮೇಳದಲ್ಲಿ ರಂಗನಾಯಕಿಯಾಗಿ ಪಾತ್ರ ನಿರ್ವಹಿಸಿದ ಇವರ ತಮ್ಮನ ಪಾತ್ರ ನಾನು ಇವತ್ತು ಕಣ್ಣಾರೆ ಕಂಡಿದ್ದೇನೆ. ಆ ಪಾತ್ರವನ್ನು ನನ್ನ ಕಣ್ಣೆದುರೆ ಅವರ ಅವರು ಸಾಕ್ಷಾತ್ ಹೆಣ್ಣೆ ಬಂದ ಹಾಗೆ ಆ ರೀತಿಯ ಒಂದು ಜಯರಾಮ್ ಗಾಣಿಗರು ದಿವಂಗತ, ಅವರ ಅಣ್ಣನಾಗಿರುವಂಥ ಶ್ರೇಷ್ಠ ಕೃಷ್ಣ ಗಾಣಿಗರು, ಇವರೀರ್ವರನ್ನು ಸನ್ಮಾನ ಮಾಡಿದ್ದು ನಿಜವಾಗಿ ಬಸವಣ್ಣ ನಿಮ್ಮ ಬದುಕಿನ ಸಾರ್ಥಕದ ಕ್ಷಣ ಎಂಬುದಾಗಿ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ.
ಅದರ ಜೊತೆಯಲ್ಲಿ ನವೆಂಬರ್ ಮೂರನೇ ತಾರೀಕಿನಂದು ನಮ್ಮ ಯಕ್ಷರಾಘವ jansale ಪ್ರತಿಷ್ಠಾನದ ವತಿಯಿಂದ ಕೊಡಲ್ಪಡುವ ಒಂದು ಸನ್ಮಾನಕ್ಕೆ ನಮ್ಮ ಬಸವಣ್ಣನನ್ನು ಆಯ್ಕೆ ಮಾಡಿದ್ದೇನೆ. ಅವರಿಗೆ ಆ ದಿನ ನಮ್ಮ ಸಂಸ್ಥೆಯ ಮೂಲಕವಾಗಿ ಪ್ರತೀಕ್ಷಾ ಪುರಸ್ಕಾರದೊಂದಿಗೆ ನಮ್ಮ ಬಸವಣ್ಣನನ್ನು ಸನ್ಮಾನಿಸಲಿಕ್ಕಿದ್ದೇವೆ. ಆ ಕಾರ್ಯಕ್ರಮ ನೀವೆಲ್ಲ ಬರಬೇಕು. ಅದೇ ರೀತಿಯಲ್ಲಿ ಕಲಾವಿದರನ್ನು ಪ್ರೋತ್ಸಾಹಿಸುವಂಥ ಮನೋಧರ್ಮ ನಮ್ಮ ನಿಮ್ಮಲ್ಲಿ ಸದಾ ಇರಲಿ. ಇದೇ ರೀತಿಯ ಕಲಾವಿದರನ್ನು ನಮ್ಮ ಸಿದ್ದಾಪುರ ಈ ತಾಣದಲ್ಲಿ ಇನ್ನಷ್ಟು ಬೆಳೆಯುವಲ್ಲಿ ನಾವೆಲ್ಲ ಸಹಕರಿಸೋಣ ಎಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈ ಒಂದು ಸುಸಂದರ್ಭದ ಕ್ಷಣದಲ್ಲಿ ಈ ಒಂದು ಸನ್ಮಾನ ವೇದಿಕೆಯಲ್ಲಿ ಭಾಗವಹಿಸುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥ ಇವತ್ತಿನ ಕಾರ್ಯಕ್ರಮದ ಸಂಯೋಜಕರಿಗೆ ಅನಂತ ಅನಂತ ಧನ್ಯವಾದವನ್ನು ಹೇಳುತ್ತಾ, ನಮ್ಮ ಬಸವಣ್ಣನ ಬಾಳು ಬಂಗಾರವಾಗಲಿ. ಇದು ಮೂವತ್ತನೇ ವರ್ಷದ ಯಕ್ಷ ತಿರುಗಾಟ. ಕರುಣಾಕರ್ ಶೆಟ್ಟರ್ ನನ್ನ ಹತ್ರ ಒಂದು ಮಾತು ಹೇಳಿದರು, ನಂಗೆ ಬರಬೇಕಂತೇಳಿ ಇದ್ದಿತ್ತು ಮರೆಯ, ಬರಲಿಕ್ಕಾಗಲಿಲ್ಲ, ಆದರೆ ನನ್ನ ಲೆಕ್ಕದಲ್ಲಿ ಒಂದು ಗೌರವಧನವನ್ನು ಬಸವಣ್ಣನಿಗೆ ಮುಡಿಸಿ ನನ್ನ ಪ್ರೋತ್ಸಾಹ ಸದಾ ಇದೆ ಎಂಬುದಾಗಿ ಅವರು ತಿಳಿಸಿದ್ದಾರೆ. ಯಜಮಾನರು ಸಹ ಅದನ್ನು ಶುಭವನ್ನು ಹಾರೈಸಿದ್ದಾರೆ. ಕರುಣಾಕರ್ ಶೆಟ್ಟರ್ ಪರವಾಗಿ ಬಸವಣ್ಣನಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ಸನ್ಮಾನವನ್ನು ಸ್ವೀಕರಿಸಿರುವಂಥ ಲಕ್ಷ್ಮಣಣ್ಣ, ಕೃಷ್ಣಣ್ಣ ಇವರೆಲ್ಲರ ಬಾಳು ಬಂಗಾರವಾಗಲಿ. ಆ ಮಾತೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯು ತಾವು ನಂಬಿರ್ತಕ್ಕಂಥ ದೈವ ದೇವರು ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಯಕ್ಷಗಾನ ರಂಗಭೂಮಿಯಲ್ಲಿ ಇನ್ನಷ್ಟು ಕಾಲ ಸೇವೆ ಸಲ್ಲಿಸುವಂಥ ಸೌಭಾಗ್ಯ ಆ ಪರಮಾತ್ಮ ತಮ್ಮ ಪಾಲಿಗೆ ಅನುಗ್ರಹ ಮಾಡಲಿ ಎಂಬುದಾಗಿ ಮೂವರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನಂ.